ಅಂಗವಿಕಲತೆ ಅನ್ನುವುದು ಶಾಪವಲ್ಲ, ಬದಲಿಗೆ ಸಾಧಿಸಲೇಬೇಕು ಎಂಬ ಛಲ ಇದ್ದವರಿಗೆ ಅಂಗವಿಕಲತೆ ಅಡ್ಡಿಯಾಗುವುದಿಲ್ಲ ಎನ್ನುವುದಕ್ಕೆ ಈ ಕಲಾವಿದರೇ ಸಾಕ್ಷಿ. ಇವರಿಗಿರುವ ದೇಹದ ನ್ಯೂನ್ಯತೆಗಳನ್ನು ನೋಡಿದ್ರೆ ಇದೆಲ್ಲ ಸತ್ಯಾನ ಅನ್ನೋ ಪ್ರಶ್ನೆ ನಿಮಗೆ ಕಾಡದೇ ಇರುವುದಿಲ್ಲ. ದೇಹದ ನ್ಯೂನ್ಯತೆಗಳ ಬಗ್ಗೆ ತಲೆಗೆಡಿಸಿಕೊಳ್ಳದೆ ಇಂದು ಸ್ಟಾರ್ ಆಕ್ಟರ್ಗಳಾಗಿ ಬೆಳೆದಿರುವ ಅನೇಕ ಕಲಾವಿದರು ನಮ್ಮ ಇಂಡಸ್ಟ್ರಿಯಲ್ಲಿದ್ದು ಇವರು ಇತರರಿಗೂ ಮಾದರಿಯಾಗಿದ್ದಾರೆ. ಹಾಗಾದರೆ ಅಂಗವಿಕಲತೆ ಇದ್ದರೂ ಅದನ್ನೆಲ್ಲ ಮೆಟ್ಟಿ ನಿಂತು ಇಂಡಸ್ಟ್ರಿಯಲ್ಲಿ ಹೆಸರುವಾಸಿಯಾಗಿರುವ ಕಲಾವಿದರು ಯಾರು, ಅವರಿಗಿರುವ ನ್ಯೂನ್ಯತೆಗಳು ಯಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, Jaguar Rocky ಚಾನೆಲ್ಗೆ ನಿಮಗೆ ಸ್ವಾಗತ. Raana Daggubati. ಸೌತ್ ಇಂಡಿಯಾದ ಫೇಮಸ್ ಆಕ್ಟರ್ Raana Daggubati ಅವರು ಬಾಹುಬಲಿ ಸಿನಿಮಾದ ಮೂಲಕ ನ್ಯಾಷನಲ್ ಸ್ಟಾರ್ ಆಗಿ ಗುರುತಿಸಿಕೊಂಡಿದ್ದು, ಇವರೀಗ ನಮ್ಮ ಕನ್ನಡದ ಡಿವೈನ್ ಸ್ಟಾರ್ ಎಂದೇ ಪ್ರಖ್ಯಾತಿ ಪಡೆದಿರುವ ರಿಷಬ್ ಶೆಟ್ಟಿ ಅವರೊಂದಿಗೆ ಜೈ ಹನುಮಾನ್ ಎಂಬ ಸಿನಿಮಾದಲ್ಲಿ ಸ್ಕ್ರೀನ್ ಶೇರ್ ಮಾಡುತ್ತಿದ್ದಾರೆ. ಇಂತಹ ಅದ್ಭುತ ನಟ ಕೂಡ ಅಂಗವಿಕಲತೆಯ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ ಎಂದರೆ ನಿಮಗೆ ಆಶ್ಚರ್ಯ ಆಗಬಹುದು. ಆದರೆ ಸತ್ಯ ಏನೆಂದರೆ Raana Daggubati ಅವರಿಗೆ ಸಂಪೂರ್ಣವಾಗಿ ಬಲಭಾಗದ ಕಣ್ಣು ಕಾಣಿಸುವುದಿಲ್ಲ. ಇನ್ನು ಇದರ ಬಗ್ಗೆ ಮಾಧ್ಯಮವೊಂದರ ಸಂದರ್ಶನದ ವೇಳೆ ಸ್ವತಃ ನಟ Raana Daggubati ಅವರೇ ಹೇಳಿಕೊಂಡಿದ್ದು, ಈ ವಿಷಯವನ್ನು ಮೊದಲ ಬಾರಿ ಕೇಳಿದವರು ನಿಜಕ್ಕೂ ಶಾಕ್ ಆಗಿದ್ದರು. Balakrishna. ಕನ್ನಡದ ಪ್ರಖ್ಯಾತ ಹಾಸ್ಯ ನಟ, ಹಾಸ್ಯ ರತ್ನ ಎಂಬ ಬಿರುದು ಪಡೆದಿರುವ ಬಾಲಣ್ಣ ಅವರು ಸರಿಸುಮಾರು 550ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಹಾಸ್ಯ ನಟನಾಗಿ, ಖಳನಾಯಕನಾಗಿ, ಹುಚ್ಚನಾಗಿ ಉತ್ತಮ ಸಪೋರ್ಟಿಂಗ್ ರೋಲ್ಗಳಲ್ಲಿ ನಟಿಸಿ ಪ್ರಖ್ಯಾತಿ ಗಳಿಸಿದ್ದಾರೆ. ಬಾಲಣ್ಣ ಅವರು ಹೆಚ್ಚಾಗಿ ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ಅಭಿನಯಿಸಿದ್ದು, ಬಾಲಣ್ಣ ಅವರು ಅಣ್ಣವರ ಜೊತೆಗೆ ಸರಿಸುಮಾರು 100ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇಂತಹ ಅದ್ಭುತ ನಟ ಬಾಲಣ್ಣ ಅವರಿಗೂ ಅಂಗವಿಕಲತೆಯ ಸಮಸ್ಯೆ ಇತ್ತು ಎಂದರೆ ನಂಬಲು ಸಾಧ್ಯವೇ ಇಲ್ಲ. ಆದರೆ ಬಾಲಣ್ಣ ಅವರಿಗೆ ಹುಟ್ಟಿನಿಂದಲೂ ಕಿವಿ ಕೇಳಿಸುತ್ತಿರಲಿಲ್ಲ. ಇನ್ನು ಇವರು ಲಿಪ್ ಮೂವ್ಮೆಂಟ್ ಅನ್ನು ಅರ್ಥ ಮಾಡಿಕೊಂಡು ಮಾತನಾಡುತ್ತಿದ್ದರು. ಸಿನಿಮಾಗಳಲ್ಲೂ ಸಹ ಡೈಲಾಗ್ ಹೇಳುವಾಗಲೂ ಲಿಪ್ ಮೂವ್ಮೆಂಟ್ ಅನ್ನು ಅರ್ಥ ಮಾಡಿಕೊಂಡು ಡೈಲಾಗ್ ಹೇಳುತ್ತಿದ್ದರು. Adhi Lokesh. ಸ್ಯಾಂಡಲ್ವುಡ್ನ ಆಕ್ಟರ್ Adhi Lokesh ಅವರು ಸಪೋರ್ಟಿಂಗ್ ರೋಲ್ಗಳಲ್ಲಿ, ಅದರಲ್ಲೂ ವಿಲನ್ ರೋಲ್ಗಳಲ್ಲಿ ಅಭಿನಯಿಸುವ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟು ತದನಂತರ ಪೂಜಾರಿ, ಬಿಡ್ಡ ಸೇರಿದಂತೆ ಹಲವಾರು ಸಿನಿಮಾಗಳಲ್ಲಿ ಹೀರೋ ಆಗಿಯೂ ಲೀಡ್ ರೋಲ್ನಲ್ಲಿ ಅಭಿನಯಿಸಿದ್ದಾರೆ. Adhi Lokesh ಅವರು ಈಗಲೂ ನೆಗೆಟಿವ್ ರೋಲ್ಗಳ ಮೂಲಕ ಸಿನಿ ಪ್ರೇಮಿಗಳ ಗಮನ ಸೆಳೆಯುತ್ತಿದ್ದು, ಇಂತಹ ನಟ Adhi Lokesh ಅವರಿಗೆ ಬಾಲ್ಯದಿಂದಲೂ ಬಲಗಣ್ಣು ಪೂರ್ತಿಯಾಗಿ ಕಾಣಿಸುವುದೇ ಇಲ್ಲ. ಆದರೆ ಇವರನ್ನ ನೋಡಿದ್ರೆ ಹಾಗೆ ಅನ್ಸೋದೇ ಇಲ್ಲ. Abhinaya. South actress cum model ಆಗಿರುವ ಅಭಿನಯ್ ಅವರು ತೆಲುಗು, ತಮಿಳು, ಕನ್ನಡ ಸಿನಿಮಾಗಳಲ್ಲಿ ಸಪೋರ್ಟಿಂಗ್ ಪಾತ್ರಗಳಲ್ಲಿ ಅಭಿನಯಿಸಿ ಹೆಸರುವಾಸಿಯಾಗಿದ್ದಾರೆ. ಅಭಿನಯ್ ಅವರು power star Puneeth Rajkumar, Srinagar Kitty, Loose Mada Yogi ಅವರು ಅಭಿನಯಿಸಿರುವ ಹುಡುಗರು ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿದ್ದು, ಹುಡುಗರು ಸಿನಿಮಾದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ತಂಗಿಯ ಪಾತ್ರದಲ್ಲಿ ಅಭಿನಯ್ ಅವರು ಅಭಿನಯಿಸಿದ್ದಾರೆ. ಅಭಿನಯ್ ಅವರಿಗೆ ಬಾಲ್ಯದಿಂದಲೂ ಕಿವಿಯು ಕೇಳಿಸುವುದಿಲ್ಲ ಮತ್ತು ಮಾತನ್ನು ಸಹ ಆಡಲು ಬರುವುದಿಲ್ಲ. ಇಷ್ಟೆಲ್ಲ ಸಮಸ್ಯೆ ಇದ್ದರೂ ಅದನ್ನೆಲ್ಲ ಮೆಟ್ಟಿ ನಿಂತು ಇಂದು ತಮ್ಮ ಅಮೋಘ ಅಭಿನಯದ ಮೂಲಕ ಸೌತ್ ಇಂಡಸ್ಟ್ರಿಯಲ್ಲಿ ಗುರುತಿಸಿಕೊಂಡಿರುವ ಅಭಿನಯ್ ಅವರು ನಿಜಕ್ಕೂ ಎಲ್ಲರಿಗೂ ಮಾದರಿಯಾಗಿದ್ದಾರೆ.
ರಶ್ಮಿ ಪ್ರಭಾಕರ್. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಚಿನ್ನು ಎಂಬ ಪಾತ್ರದ ಮೂಲಕ ಫೇಮ್ ಗಳಿಸಿರುವ ನಟಿ ರಶ್ಮಿ ಅವರಿಗೆ ಚಿಕ್ಕ ವಯಸ್ಸಿನಲ್ಲಿ ಕಣ್ಣಿಗೆ ಸುಣ್ಣ ಬಿದ್ದ ಕಾರಣ ಅವರ ಎಡಗಣ್ಣು 70% ಭಾಗ ಕಾಣಿಸುವುದೇ ಇಲ್ಲ ಮತ್ತು ಆ ಕಣ್ಣು ತುಂಬಾ ಚಿಕ್ಕದಾಗಿ ಹೋಗಿದ್ದು ಅವರಿಗೆ ಒಂದೇ ಕಣ್ಣೇ ಚೆನ್ನಾಗಿ ಕಾಣಿಸುವುದು. ಇಂತಹ ಸಮಸ್ಯೆ ಇದ್ದರೂ ತಮಗೆ ಆಗಿರುವ ನೋವನ್ನು ಮೆಟ್ಟಿ ನಿಂತು ಕಿರುತೆರೆಯ ಲೋಕದಲ್ಲಿ ಫೇಮಸ್ ನಟಿಯಾಗಿ ರಶ್ಮಿ ಪ್ರಭಾಕರ್ ಅವರು ಗುರುತಿಸಿಕೊಂಡಿದ್ದಾರೆ. ಅಲಿ. ಟಾಲಿವುಡ್ನಲ್ಲಿ ಸ್ಟಾರ್ ಕಾಮಿಡಿ ನಟನಾಗಿ ಮಿಂಚಿರುವ ಅಲಿ ಅವರು 1000ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದು, ಇವರು ತೆಲುಗು, ತಮಿಳು, ಕನ್ನಡ, ಹಿಂದಿ, ನೇಪಾಳಿ ಭಾಷೆಗಳಲ್ಲೂ ಅಭಿನಯಿಸಿದ್ದು, ತಮ್ಮ ಕಾಮಿಡಿ ಟೈಮಿಂಗ್ ಮತ್ತು ವಿಭಿನ್ನ ಮ್ಯಾನರಿಸಂನ ಮೂಲಕ ಸೌತ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಳ್ಳೆಯ ಫೇಮ್ ಗಳಿಸಿದ್ದಾರೆ. ಅಲಿ ಅವರಿಗೆ ಪ್ರಾರಂಭದಲ್ಲಿ ತೊದಲುವ ಸಮಸ್ಯೆ ಇತ್ತು. ಇದರಿಂದ ಅವರ ಸಿನಿಮಾಗಳಲ್ಲಿ ಅಭಿನಯಿಸುವಾಗ ಮೊದಮೊದಲು ಸಾಕಷ್ಟು ಅವಮಾನ, ನೋವನ್ನು ಅನುಭವಿಸಬೇಕಾಯಿತು. ಇನ್ನು ತೊದಲು ಬಂದಾಗ ಪದಗಳನ್ನು ಒತ್ತಿ ಹೇಳಿ ಅಲಿ ಅವರು ಹಾಸ್ಯ ಮಾಡುತ್ತಿದ್ದು, ಈ ಮೂಲಕ ಅಲಿ ಅವರು ತಮ್ಮ ತೊದಲಿನ ಸಮಸ್ಯೆಯನ್ನ ಯಾರಿಗೂ ಗೊತ್ತಾಗದಂತೆ ಮ್ಯಾನೇಜ್ ಮಾಡುತ್ತಿದ್ದರು. ನಿತಿನ್. ಟಾಲಿವುಡ್ನ ಆಕ್ಟರ್ ನಿತಿನ್ ಅವರು ಜಯಂ ಸಿನಿಮಾದಿಂದ ಹೆಚ್ಚು ಫೇಮ್ ಗಳಿಸಿದ್ದು, ಎಲ್ಲ ಇಂಡಸ್ಟ್ರಿಯಲ್ಲಿಯೂ ಇವರು ಫೇಮ್ ಗಳಿಸಿರುವ ನಟ. ಇವರು ಅಭಿನಯಿಸಿ ನಿರ್ಮಿಸಿದ ಸಿನಿಮಾ ಗುಂಡೆಜಾರಿ ಗಲ್ಲಂತ ಹಿಂದೆ ಸಿನಿಮಾ ಕೂಡ ಇವರಿಗೆ ಹೆಚ್ಚು ಫೇಮ್ ತಂದು ಕೊಟ್ಟಿದ್ದು, ಇಂತಹ ಅದ್ಭುತ ನಟ ನಿತಿನ್ ಅವರು ಕೂಡ ಅಂಗವೈಕಲ್ಯತೆಯ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ ಅಂದ್ರೆ ನಂಬಲು ಸಾಧ್ಯವಿಲ್ಲ. ಹೌದು, ನಿತಿನ್ ಅವರು ತೊದಲಿನ ಸಮಸ್ಯೆಯನ್ನ ಹೊಂದಿದ್ದು, ನಟ ನಿತಿನ್ ಅವರು ಪ್ರಾರಂಭದಲ್ಲಿ ತಮ್ಮ ಸಿನಿಮಾಗಳಿಗೆ ಬೇರೆಯವರಿಂದ ವಾಯ್ಸ್ ಡಬ್ ಮಾಡಿಸುತ್ತಿದ್ದರು. ಆದರೆ ಈಗ ಅಂಗವೈಕಲ್ಯತೆಯನ್ನ ಮೆಟ್ಟಿ ನಿಂತು ತಮ್ಮ ಸಿನಿಮಾಗಳಿಗೆ ತಾವೇ ವಾಯ್ಸ್ ಡಬ್ ಮಾಡುತ್ತಿದ್ದು, ತೊದಲಿನ ಸಮಸ್ಯೆಯನ್ನ ಎದುರಿಸಿ ಟಾಲಿವುಡ್ನಲ್ಲಿ ಸ್ಟಾರ್ ನಟನಾಗಿ ಗುರುತಿಸಿಕೊಂಡಿದ್ದಾರೆ. ಹೃತಿಕ್ ರೋಷನ್. ಬಾಲಿವುಡ್ನ star actor handsome hunk Hrithik Roshan ಅವರು ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅಪಾರ ಯಶಸ್ಸನ್ನ ಗಳಿಸಿದಂತಹ ನಟ. ಹೃತಿಕ್ ಅವರಿಗೆ ಬಲಗೈನಲ್ಲಿರುವ ಹೆಬ್ಬೆರಳಿಗೆ ಹೆಚ್ಚುವರಿ ಬೆರಳುಗಳು ಬೆಸೆದುಕೊಂಡಿದ್ದು, ಇನ್ನು ಇವರಿಗೆ 6ನೇ ವಯಸ್ಸಿನಲ್ಲಿರುವಾಗ ತೊದಲಿನ ಸಮಸ್ಯೆ ಇದ್ದು, ಈ ಅಂಗವೈಕಲ್ಯತೆಯನ್ನು ಎದುರಿಸಲು ಹೃತಿಕ್ ಅವರು ಅನೇಕ ಸ್ಪೀಚ್ ಥೆರಪಿಗಳನ್ನು ತೆಗೆದುಕೊಂಡಿದ್ದು, ಹೃತಿಕ್ ಅವರು ದೃಢ ಸಂಕಲ್ಪ ಮತ್ತು ಹಠದಿಂದ ತೊದಲಿನ ಸಮಸ್ಯೆಯಿಂದ ಹೊರಬಂದು ಇಂದು ಸಿಲ್ವರ್ ಸ್ಕ್ರೀನ್ನಲ್ಲಿ ಸ್ಟಾರ್ ಹೀರೋ ಆಗಿ ಮಿಂಚುತ್ತಿದ್ದಾರೆ. ಸುಧಾ ಚಂದ್ರನ್. ಸೌತ್ ಸೇರಿದಂತೆ ಬಾಲಿವುಡ್ನಲ್ಲೂ ಫೇಮ್ ಗಳಿಸಿರುವ ಆಕ್ಟರ್ ಕಮ್ ಡ್ಯಾನ್ಸರ್ ಸುಧಾ ಚಂದ್ರನ್ ಅವರು ಮೂಲತಃ ಭರತನಾಟ್ಯ ನೃತ್ಯಗಾರ್ತಿಯಾಗಿದ್ದು, ಕನ್ನಡದಲ್ಲೂ ಹಲವಾರು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇಂತಹ ಡ್ಯಾನ್ಸಿಂಗ್ ಸ್ಟಾರ್ ಒಮ್ಮೆ ತಮ್ಮ ಪೋಷಕರೊಂದಿಗೆ ಮದ್ರಾಸ್ನಿಂದ ತಮಿಳುನಾಡಿಗೆ ಬರುತ್ತಿದ್ದಂತಹ ಸಮಯದಲ್ಲಿ ಅಪಘಾತಕ್ಕೀಡಾಗಿ ಕಾಲಿಗೆ ಗಾಯವಾಗಿ ಕ್ರಮೇಣ ಅದು ಗ್ಯಾಂಗ್ರೀನ್ ಆಗಿದ್ದು ಕಾಲನ್ನ ತೆಗೆಯಬೇಕಾದಂತಹ ಪರಿಸ್ಥಿತಿ ಉಂಟಾಗುತ್ತದೆ. ಡ್ಯಾನ್ಸಿಂಗ್ ಚಾಂಪ್ ಆಗಿ ಫೇಮಸ್ ಆಗಿದ್ದಂತಹ ಸುಧಾ ಚಂದ್ರನ್ ಅವರ ಕಾಲನ್ನ ತೆಗೆದು ಪ್ರಾಸ್ಥೆಟಿಕ್ ಲೆಗ್ ಅನ್ನ ಜೋಡಿಸುತ್ತಾರೆ. ಇದರಿಂದ ಡಿಪ್ರೆಷನ್ಗೆ ಒಳಗಾದ ಸುಧಾ ಅವರು ನಂತರ ಛಲ ಬಿಡದೆ ಮತ್ತೆ ಕೃತಕ ಕಾಲಿನ ಸಹಾಯದಿಂದ ನೃತ್ಯವನ್ನ ಮುಂದುವರಿಸಿ ಹಲವಾರು ಸಿನಿಮಾಗಳಲ್ಲೂ ಅಭಿನಯಿಸಿದ್ದು, ಈಗಲೂ ಇಂಡಸ್ಟ್ರಿಯಲ್ಲಿ ಸಕ್ರಿಯರಾಗಿರುವ ಸುಧಾ ಅವರು ಯಂಗ್ಸ್ಟರ್ಗಳಿಗೆ ನಿಜಕ್ಕೂ ಪ್ರೇರಕ. ಈ ನಟಿಯನ್ನ ನೋಡಿದ್ರೆ ಇವರಿಗೆ ಒಂದು ಕಾಲು ಇಲ್ಲ ಅನ್ನೋದ್ರ ಬಗ್ಗೆ ಯಾರಿಗೂ ಗೊತ್ತೇ ಆಗೋದಿಲ್ಲ.
Druva Sharma. ಸ್ಯಾಂಡಲ್ವುಡ್ನ ನಟ Druva Sharma ಅವರು ಸ್ನೇಹಾಂಜಲಿ, ತಿಪ್ಪಜ್ಜಿ ಸರ್ಕಲ್ ಸಿನಿಮಾ ಸೇರಿದಂತೆ ಹಲವಾರು ಸಿನಿಮಾಗಳಲ್ಲಿ ನಟಿಸಿ ಫೇಮ್ ಗಳಿಸಿರುವ ನಟ. ಇವರು ಸಿಸಿಎಲ್ನಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ತಂಡದಲ್ಲಿ ಆಕ್ರಮಣಕಾರಿ ಬ್ಯಾಟ್ಸ್ಮನ್ ಆಗಿದ್ದು, ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ನಲ್ಲೂ ಉತ್ತಮ ಹೆಸರು ಗಳಿಸಿದ್ದರು. ಆದರೆ ನಟ Druva Sharma ಅವರಿಗೆ ಮಾತು ಆಡಲು ಬರುತ್ತಿರಲಿಲ್ಲ ಮತ್ತು ಕಿವಿಯೂ ಸಹ ಕೇಳಿಸುತ್ತಿರಲಿಲ್ಲ. ಹೀಗೆ ಬಹು ಅಂಗಾಂಗ ವೈಫಲ್ಯವಿದ್ದರೂ ಧ್ರುವ ಅವರು ಎಷ್ಟು ಚೆನ್ನಾಗಿ ನಟನೆ ಮತ್ತು ಕ್ರಿಕೆಟ್ ಆಡುತ್ತಿದ್ದರು ಎಂಬುದರ ಬಗ್ಗೆ ನಿಮಗೆ ತಿಳಿದೇ ಇದೆ. ಈ ನಟ ಬಹು ಅಂಗಾಂಗ ವೈಫಲ್ಯದಿಂದ 2017ರಲ್ಲಿ, ಅಂದರೆ ಕೇವಲ 35 ವರ್ಷಕ್ಕೆ ಧ್ರುವ ಅವರು ಇಹಲೋಕ ತ್ಯಜಿಸಿದರು. ಇದಿಷ್ಟು ಅಂಗವಿಕಲತೆ ಇದ್ದರೂ ಅದನ್ನೆಲ್ಲ ಮೆಟ್ಟಿ ನಿಂತು ಇಂಡಸ್ಟ್ರಿಯಲ್ಲಿ ಹೆಸರುವಾಸಿಯಾಗಿರುವ ಕಲಾವಿದರು ಯಾರು ಎಂಬುದರ ಬಗ್ಗೆ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ Jaguar Rocky ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.